ಡಿ ಕೆ ಸುರೇಶ್ ಅವರು ಅವರ ಕಾರ್ಯವೈಖರಿ ಕಾರ್ಯವೈಖರಿ ಅಂತಂದ್ರೆ ಅವರು ಅವರ ಪಕ್ಷದಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೆ ಅವರ ಮುಖಂಡರುಗಳನ್ನ ಬಲಿಷ್ಠಗೊಳಿಸ್ತಕ್ಕಂಥ ರೀತಿ ಅವರು ನಮ್ಮನ್ನ ಗೆಲ್ಸಿದ್ರು ನಾವು ಅವ್ರನ್ನ ಸೋಸ್ತೀವಿ ಅವರು ನಮ್ಗೆ ಏನು ಸೇವೆ ಮಾಡಿದ್ರು ನಮ್ಗೆ ಯಾವ ರೀತಿ ಅವರು ಸಹಕಾರ ಕೊಟ್ಟರು ಅಷ್ಟು ಸಹಕಾರವನ್ನು ಎಲ್ಲೋ ಅವ್ರ ಕಡೆ ನಾವು ಅವರಿಗೆ ಒಡ್ಲಿಲ್ವನೋ ಅಂತಕ್ಕಂಥ ನೋವು ಕೂಡ ನಮ್ಮನ್ನು ಪಾಠ ಏನಿಲ್ಲ ಇದರಲ್ಲಿ ನೋಡಿ ಅವರು ಹೊಸ ಮುಖ ಡಾಕ್ಟರ್ ಮಂಜುನಾಥ್ ಅವರು ಮಾಧ್ಯಮಗಳ ಐಪು ಯಾವತ್ತೂ ಕೂಡ ಇತ್ತೀಚಿನ ದಿವಸಗಳಲ್ಲಿ ಮಾಧ್ಯಮಗಳಿಗೆ ಜನ ಹೆಚ್ಚು ಒತ್ತನ್ನು ಕೊಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ ಅವರು ಅಭ್ಯರ್ಥಿಯಾಗಿ ಘೋಷಣೆ ಆದ ತಕ್ಷಣವೇ ಹೃದಯವಂತ ಏನೋ ಜಯದೇವ ಹಾಸ್ಪಿಟಲ್ನಲ್ಲಿ ಎಂಬತ್ತೈದು ಸಾವಿರ ಉಚಿತ ಆಪರೇಷನ್ಗಳು ಆರ್ಟ್ ಆಪರೇಷನ್ಗಳನ್ನು ಮಾಡಿದ್ದಾರೆ ಈ ರಾಜ್ಯದಲ್ಲಿ ಅವ್ರನ್ನ ಗೆಲ್ಸಿದ್ರೆ ಕೇಂದ್ರದಲ್ಲಿ ಬರ್ತಕ್ಕಂಥದ್ದು ನರ ನರೇಂದ್ರ ಮೋದಿಯವ್ರ ಸರ್ಕಾರ ಅವರು ಆರೋಗ್ಯ ಸಚಿವರಾಗ್ತಾರೆ ಉಚಿತವಾದಂಥ ಆರೋಗ್ಯ ಸೇವೆಯನ್ನು ಈ ರಾಜ್ಯದಲ್ಲಿ ಮತ್ತು ಈ ಕ್ಷೇತ್ರದ ಜನತೆಗೆ ಮಾಡ್ತಾರೆ ಅದರ ಜೊತೆಯಲ್ಲಿ ನನಗೆ ನನ್ನ ಶಿಷ್ಯ ಒಬ್ಬ ಅವನು ನನಗೆ ಯಾಕೆ ಈ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಕೊಡ್ತೀನಿ ಅವನು ಪಕ್ಕ ಕಾಂಗ್ರೆಸ್ ಕಾರ್ಯಕರ್ತ ಅವನು ನಾನು ಜನತಾ ಪಕ್ಷ ಜನತಾ ಜನತಾದಳದಲ್ಲಿದ್ದವ್ರು ಕೂಡ ಅವನು ಕಾಂಗ್ರೆಸ್ ಕಾರ್ಯಕರ್ತ ಅವನ ಹೆಸರು ಹೇಳ್ತೇನೆ ಸುತ್ತ ಸಂದರ್ಭದಲ್ಲಿ ಅವನು ನನಗೆ ಸಿಗ್ತದ ಸಂದರ್ಭದಲ್ಲಿ ಅಣ್ಣ ಹೆಸರಿ ಮಂಜೋಣ್ಣೆ ಓಟಾಕ್ ಕೊಡೋಣ ಕಾರಣ ನಿಮ್ಮ ಮನೆ ಏನು ಮಂಜುನಾಥ್ ಅವರಿದ್ದು ಏನು ಏನೋ ಎಂಬತ್ತೈದು ಸಾವಿರ ಆಪರೇಷನ್ ಮಾಡಿಸುತ್ತೆ ಮಾಧ್ಯಮಗಳ ಐಕು ಜನಗಳ ಸಾಮಾನ್ಯ ಜನಗಳ ಕಾರ್ಯಕರ್ತರ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತವೆ ಅನ್ನೋದಕ್ಕೆ ಎಂಬತ್ತೈದು ಸಾವಿರ ಉಚಿತವಾಗಿ ಆಪರೇಷನ್ ಮಾಡಿಸಿದಾರಂತೆ ಬಹುಶಃ ಬಡವರಿಗೆಲ್ಲ ಅನುಕೂಲ ಆಯ್ತು ಉಚಿತವಾಗಿದ ಮೇಲೆ ನಮ್ಮ ಕ್ಷೇತ್ರದ ಜನಕ್ಕೆ ಉಚಿತವಾದಂಥ ಎಲ್ಲ ರೀತಿಯ ಆಪರೇಷನ್ ಇರ್ಬೋದು ಅಥವಾ ಆರೋಗ್ಯ ಸೇವೆಗಳು ಸಿಗ್ತಕ್ಕಂಥದ್ದು ಅನುಕೂಲ ಆಯ್ತು ಕಾರಣ ಇದೊಂದು ಸರಿ ಹಾಕೊಳ ಕಾರಣ ಅಂತಕ್ಕಂಥ ಮಾತು ಅವನ ಬಾಯಿನಲ್ಲಿ ಬಂದಾಗ ನಾವು ಸ್ವಲ್ಪ ವಿಚಿತ್ರ ವಿಚಿತ್ರ ನಾನು ಹೇಳಿದೆ ಅವರು ಜಯದೇವದಲ್ಲಿ ಕಣೆ ಆಗಿದ್ದು ಇದರಲ್ಲಿ ರಿಟೈರ್ಡ್ ಆಗಿಬಿಟ್ಟವ್ರೆ ಇವಾಗ ಎಲ್ಲಿ ಉಚಿತವಾಗಿ ಮಾಡೋಕ್ಕೈತೆ ಅಂದರೆ ಎಲ್ಲೋ ಎಲ್ಲ ಇದರಲ್ಲಿ ಸೌತ್ ಎಂಡ್ ಸರ್ಕಲ್ ಎಲ್ಲ ಹಾಸ್ಪಿಟ್ಲ್ ಇಟ್ಟವ್ರ ಅಂತ ಕಾರಣ ಈ ಕ್ಷೇತ್ರದ ಎಲ್ಲ ಜನಗಳಿಗೂ ಕೂಡ ಉಚಿತವಾಗಿ ಆರೋಗ್ಯ ತಪಾಸಣೆ ಅಥವಾ ಆಪ್ರೇಷನ್ ಮಾಡ್ತಕ್ಕಂಥ ಕೆಲಸ ಮಾಡ್ತಿರತ್ತೆ ಒಂದು ಸರಿ ಕೊಟ್ಬಿಡೋಣ ಕಾರಣ ಓಟಾ ಏನಾಗ್ಬಿಡ್ತು ನೋಡೋಣ ಕಾರಣ ಅಂತಕ್ಕಂಥ ಅಂತ ಅವರು ಬಾಯಿ ಕೇಳಿದ್ರೆ ಅಂದರೆ ಈ ಮಾಧ್ಯಮಗಳು ಮತ್ತು ಸೋಷಿಯಲ್ ಮೀಡಿಯಾಗಳು ಯಾವ ರೀತಿ ಸಾಮಾನ್ಯ ಜನಗಳ ಮನಸ್ಸನ್ನು ಒಕ್ಸಲ್ ಡಾಕ್ಟರ್ ಮಂಜುನಾಥ್ ಅವ್ರ ಪರವಾಗಿ ಅಂತಕ್ಕಂಥದ್ದು ನಿದರ್ಶನ ನಿದರ್ಶನ ಅಷ್ಟೇ ಇದನ್ನು ನಾವು ಕೂಡ ಅಪೇಕ್ಷೆ ಪಡ್ತೀವಿ ಮುಂದಿನ ದಿವಸದಲ್ಲಿ ಅವ್ರ ಸೇವೆ ನಮ್ಮದು ನಮ್ಮ ಕ್ಷೇತ್ರಕ್ಕೂ ಕೂಡ ಈ ರೀತಿ ಸಿಗ್ಲಿ ಅಂತಕ್ಕಂಥ ಅಪೇಕ್ಷೆನ ನಾವು ಕೂಡ ಪಡ್ತೀವಿ